ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. Sampath Vandaru. ಸಾಕಷ್ಟು ಸುದ್ದಿಗಳಿವೆ, ಎಲ್ಲವನ್ನೂ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಮತ್ತೆ ಕೊರೋನಾ ಭೀತಿ ಹೆಚ್ಚಾದ ಹಿನ್ನೆಲೆಯಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ. ಕೊರೋನಾ ಟೆಸ್ಟ್ ಹೆಚ್ಚಿಸಲಾಗಿದೆ. ಶಾಂತಿನಗರದ ಪಾಲಿಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸೋಂಕು ಪರೀಕ್ಷೆ ನಡೆಸಲಾಗ್ತಾ ಇದೆ. ಪ್ರತಿದಿನ ಐದು ಸಾವಿರ ಜನರಿಗೆ ಪರೀಕ್ಷೆಯನ್ನು ನಡೆಸೋಕೆ ಆರೋಗ್ಯ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ. ಬನ್ನಿ ನೋಡೋಣ.
ಕೋವಿಡ್ ಆತಂಕದ ಬೆನ್ನಲ್ಲೇ ಇದೀಗ ಪಾಲಿಕೆ ಕೂಡ ಅಲರ್ಟ್ ಆಗಿರುವಂಥದ್ದು. ಸಿಲಿಕಾನ್ ಸಿಟಿಯ ಆಸ್ಪತ್ರೆಗಳಲ್ಲಿ ಬಿಬಿಎಂಪಿ ಸಿಬ್ಬಂದಿಗಳು, ಆರೋಗ್ಯ ಸಿಬ್ಬಂದಿಗಳು ಈಗಾಗಲೇ ಪಿಪಿಇ ಕಿಟ್ ಹಾಕಿಕೊಂಡು ಕೋವಿಡ್ ರ್ಯಾಂಡಮ್ ಟೆಸ್ಟ್ ಅನ್ನ ಕೂಡ ಮಾಡ್ತಾ ಇರುವಂಥದ್ದು. ಜನರು ಕೂಡ ಸ್ವತಃ ಅವರೇ ಬಂದು ಟೆಸ್ಟ್ಗೆ ಕೂಡ ಒಳಪಡ್ತಾ ಇದ್ದಾರೆ. ಈಗಾಗಲೇ ಸಿಲಿಕಾನ್ ಸಿಟಿಯಲ್ಲಿ ಕೂಡ ಕೆಲವು ಕೇಸ್ಗಳು ಕೂಡ ಪತ್ತೆಯಾಗಿದೆ. ವಲಯವಾರು ಎಂಟು ವಲಯದಲ್ಲಿ ಕೂಡ ಈಗಾಗಲೇ ಕೇಸ್ಗಳು ಪತ್ತೆಯಾಗಿರುವ ಕಾರಣಕ್ಕಾಗಿ ಈಗಾಗಲೇ ವಲಯವಾರುಗಳಲ್ಲಿ ಈಗಾಗಲೇ ಟೆಸ್ಟ್ಗಳು ಕೂಡ ನಡೀತಾ ಇರುವಂಥದ್ದು. ಈಗಾಗಲೇ ಆರೋಗ್ಯ ಇಲಾಖೆ ಕೂಡ ಒಂದು ಸೂಚನೆಯನ್ನ ಕೂಡ ಕೊಟ್ಟಿತ್ತು, ದಿನಕ್ಕೆ ಇಷ್ಟಂತ ಟೆಸ್ಟ್ ಮಾಡಿ ಅಂತ. ಸೊ ಹೀಗಾಗಿ ಕೊರೋನಾ ಆತಂಕ ಹಿನ್ನೆಲೆಯಲ್ಲಿ ಕೆಲವರಿಗೆ ಶೀತ, ನೆಗಡಿ, ಜ್ವರ ಈ ರೀತಿ ಕಂಡು ಬಂದ ಲಕ್ಷಣಗಳ ತಕ್ಷಣ ಈಗಾಗಲೇ ಶಾಂತಿನಗರ ಆಗಿರ್ಬೋದು, ನಗರದ ಎಂಟು ವಲಯದಲ್ಲಿ ಬಿಬಿಎಂಪಿ ವಲಯದಲ್ಲಿ ಬರುವಂತಹ ಎಂಟು ವಲಯದಲ್ಲಿ ಕೂಡ ಸ್ವತಃ ಜನರೇ ತೆರಳಿ ಟೆಸ್ಟ್ಗೆ ಕೂಡ ಒಳಗಾಗ್ತಿದ್ದಾರೆ. ಸೊ ಮತ್ತೊಂದು ಕಡೆ ಪಾಲಿಕೆ ವತಿಯಿಂದ ಬಂದಿರೋ ಮಾಹಿತಿ ಪ್ರಕಾರ ಯಾರು ಕೂಡ ಭಯಪಡುವಂತಿಲ್ಲ. ಯಾಕಂದ್ರೆ ಒಂದು ವೇಳೆ ಕೊರೋನಾ ಬಂದ್ರೆ ಅದನ್ನ ಯಾವ ರೀತಿ ಗುಣಪಡಿಸುವ, ಯಾವ ರೀತಿ ನಮ್ಮನ್ನ ಇಮ್ಯುನಿಟಿಯನ್ನ ಇನ್ಕ್ರೀಸ್ ಮಾಡ್ಬೋದು, ಅದಕ್ಕೆ ಬೇಕಾದಂತಹ ಸುಮಾರು ಎರಡು ಸಾವಿರ ವೈದ್ಯಕೀಯ ಸಿಬ್ಬಂದಿಗಳಾಗಿರ್ಬೋದು, ಅದಕ್ಕೆ ಬೇಕಾದಂತಹ ಎಕ್ವಿಪ್ಮೆಂಟ್ಸ್ಗಳಾಗಿರ್ಬೋದು, ವೆಂಟಿಲೇಟರ್ಗಳಾಗಿರ್ಬೋದು, ಬೆಡ್ನ ವ್ಯವಸ್ಥೆಯನ್ನ ಈಗಾಗಲೇ ಮಾಡಲಾಗಿದೆ. ಅದನ್ನ ಜನರಿಗೆ ಓಪನ್ ಆಗಿ ಹೇಳ್ಬೇಕಂತಿಲ್ಲ, ಯಾಕಂದ್ರೆ ಆತಂಕ ಪಡುವಂತಹ ವ್ಯವಸ್ಥೆ ಕೂಡ ಆಗುತ್ತೆ. ಸೊ ಈ ಕಾರಣಕ್ಕಾಗಿ ಒಂದು ವೇಳೆ ಕೋವಿಡ್ನ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣ ಸ್ಥಳೀಯ ಆಸ್ಪತ್ರೆಗಳಿಗೆ ಹೋಗಿ ಟೆಸ್ಟ್ಗೆ ಒಳಗಾಗಿ ತದನಂತರ ಚಿಕಿತ್ಸೆಯನ್ನ ಪಡೀರಿ ಅಂತ ಒಂದು ಕಿವಿ ಮಾತನ್ನ ಕೂಡ ಹೇಳಿರುವಂತದ್ದು. ಮತ್ತೊಂದು ಕಡೆ ಬಿಬಿಎಂಪಿ ಒಂದು ಕಡೆ ಸಿದ್ಧತೆ ಮಾಡ್ತಾ ಇದೆ ಹೌದು, ಆದ್ರೆ ಕಳೆದ ಎರಡು ವರ್ಷಗಳ ಹಿಂದೆ ಇದೇ ರೀತಿ ಕೊರೋನಾ ಬಂದಾಗ ಬಹಳಷ್ಟು ಕೋಟಿ ಕೋಟಿ ಖರ್ಚು ಮಾಡಿ ಎಕ್ವಿಪ್ಮೆಂಟ್ಸ್ ಗಳನ್ನ ಖರೀದಿ ಮಾಡಲಾಗಿತ್ತು. ಆದ್ರೆ ಆ ಎಕ್ವಿಪ್ಮೆಂಟ್ಸ್ ಗಳು ಇದೀಗ ಮೂಲೆ ಗುಂಪಾಗಿರುವಂತದ್ದು. ಅಂದ್ರೆ ವಾರ್ಡ್ ಮಟ್ಟದಲ್ಲಾಗಿರ್ಬೋದು, ಸ್ಲಮ್ ಏರಿಯಾಗಳಲ್ಲಾಗಿರ್ಬೋದು, ಸಿಲಿಕಾನ್ ಸಿಟಿಯ ಜನಸಂದಣಿ ಸೇರುವ ಪ್ರದೇಶಗಳಲ್ಲಿ ಔಷಧಿಗಳನ್ನ ಸಿಂಪಡಿಸುವಂತಹ ವಾಹನಗಳನ್ನ ಒಂದು ವಾಹನಕ್ಕೆ ಐವತ್ತು ಲಕ್ಷ ಕೊಟ್ಟು ಖರೀದಿ ಮಾಡಲಾಗಿತ್ತು. ಸದ್ಯ ಅವುಗಳು ಈಗ ತುಕ್ಕು ಹಿಡಿದಿರುವಂತದ್ದು, ಎರಡು ವರ್ಷದಿಂದ ನಿಂತಲ್ಲೇ ನಿಂತಿರುವಂತದ್ದು. ಸೊ ಪಾಲಿಕೆ ಇದ್ರ ಬಗ್ಗೆ ಕೂಡ ಗಮನ ಹರಿಸಬೇಕಾಗುತ್ತೆ. ಯಾಕಂದ್ರೆ ಕೋವಿಡ್ ಬರ್ತಾ ಇದೆ, ಸೊ ಅದನ್ನ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮವಾಗಿ ತಡೆಗಟ್ಟಬಹುದು, ಸ್ವಚ್ಛತೆಯನ್ನು ಯಾವ ರೀತಿ ಕಾಪಾಡಬಹುದು ಅನ್ನೋ ನಿಟ್ಟಿನಲ್ಲಿ ಪಾಲಿಕೆಯ ಪಾತ್ರ ಬಹಳಷ್ಟು ಇರುವಂತದ್ದು.
ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ವೀಲಿಂಗ್ ಹಾವಳಿ ಹೆಚ್ಚಾಗ್ತಾ ಇದೆ. ಕೈಯಲ್ಲಿ ಮಚ್ಚು ಲಾಂಗು ಹಿಡ್ಕೊಂಡು ಭಯಾನಕ ವೀಲಿಂಗ್ ಮಾಡ್ತಾ ಇದ್ದವರ ವಿಡಿಯೋವನ್ನ ಮಾಡಿ ಸಾರ್ವಜನಿಕರು ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ಮನವಿಯನ್ನ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಬನ್ನಿ ನೋಡೋಣ.
ನಲ್ಲಿ ಬೈಕ್ ವೀಲಿಂಗ್ ಹಾವಳಿ ಎನ್ನುವಂಥದ್ದು ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಪ್ರತಿನಿತ್ಯವೂ ಕೂಡ ಒಂದಿಲ್ಲೊಂದು ರಸ್ತೆಯಲ್ಲಿ ಬೈಕ್ ವೀಲಿಂಗ್ ಹಾವಳಿಯಿಂದ ಇತರೆ ಪ್ರಯಾಣಿಕರಿಗೆ ತೊಂದರೆ ಆಗ್ತದೆ ಎನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇರ್ತವೆ. ಅದೇ ರೀತಿಯಾಗಿ ಈ ಪುಂಡರನ್ನ ಸೆರೆ ಹಿಡಿಯುವುದಕ್ಕೂ ಕೂಡ ಪೊಲೀಸರು ಹರಸಾಹಸ ಪಡುತ್ತಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾಹಿತಿ ಇದೆ. ಒಂದೊಂದು ಕಡೆ ವೀಲಿಂಗ್ ಮಾಡುವಂತ ಸಂದರ್ಭದಲ್ಲಿ ಸಾರ್ವಜನಿಕರೇ ಅವರನ್ನ ಅಂದ್ರೆ ಬೈಕ್ ವೀಲಿಂಗ್ ಮಾಡುವಂತವ್ರನ್ನ ದಂಡಿಸುವಂತ ಕೆಲಸ ಮಾಡ್ತಾರೆ. ಜೊತೆಗೆ ಪೊಲೀಸರಿಗೂ ಕೂಡ ಈ ಪುಂಡರನ್ನ ಒಪ್ಪಿಸುವಂತ ಕೆಲಸ ಮಾಡ್ತಾರೆ. ಈಗಿದ್ರೂ ಕೂಡ ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಹಾವಳಿ ಇನ್ನೂ ಕೂಡ ಮುಗುದಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಇದೀಗ ಮತ್ತೊಂದು ವಿಡಿಯೋ ವಿಡಿಯೋ ಬಟ ಬಯಲಾಗ್ತಿರುವಂತದ್ದು. ಸಂದೀಪ್ ಎನ್ನುವಂತಹ ಯುವಕ ತನ್ನ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಅವನೇ ಬೈಕ್ ವೀಲಿಂಗ್ ಅನ್ನ ಮಾಡ್ಕೊಂಡು, ಅಂದ್ರೆ ಆ ಏನು ಡಿಯೋ ಬೈಕ್ ನಲ್ಲಿ ಇಬ್ಬರು ಆ ಬೈಕ್ ವೀಲಿಂಗ್ ಮಾಡ್ತಾ ಇರ್ತಾರೆ. ಹಿಂದೆ ಒಬ್ಬ ಕೂತಿರ್ತಾನೆ, ಮುಂದೆ ಒಬ್ಬ ಕೂತಿರ್ತಾನೆ. ಆ ಹಿಂದೆ ಕೂತಿದ್ದಂತಹ ಹಿಂಬದಿ ಸವಾರ ವೀಲಿಂಗ್ ಮಾಡುವಂತ ಸಂದರ್ಭದಲ್ಲಿ ಕೈಯಲ್ಲಿ ಲಾಂಗ್ ಅನ್ನ ಹಿಡ್ಕೊಂಡು ಜನರಿಗೆ ತೋರಿಸುವಂತ ಕೆಲಸ ಮಾಡ್ತಾನೆ. ಇದು ದೊಡ್ಡ ಮಟ್ಟದ ಒಂದು ವೈರಲ್ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗ ಬೈಕ್ ಅಂದ್ರೆ ಡಿಯೋ ಬೈಕ್ ಎನ್ನುವಂಥದ್ದು ಏನಿದೆಯೋ ಅದನ್ನ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ದಂಡ ಕೂಡ ಬೈಕ್ ಮೇಲೆ ಇರುವಂತದ್ದು. ಇಪ್ಪತ್ತಕ್ಕೂ ಅಂದ್ರೆ ಸರಿಸುಮಾರು ಮೂವತ್ತಕ್ಕೂ ಹೆಚ್ಚು ಕೇಸ್ಗಳ ಬೈಕ್ ಮೇಲೆ ಆ ಒಂದು ಟ್ರಾಫಿಕ್ ನಿಯಮವನ್ನ ಉಲ್ಲಂಘನೆ ಮಾಡಿ ಉಲ್ಲಂಘನೆ ಮಾಡಲಾಗಿದೆ ಎನ್ನುವಂಥದ್ದು ಕೂಡ ಅದರಾಗಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಮೂಲಕವಾಗಿ ಬೆಂಗಳೂರಿನ ಸಿಟಿ ಪೊಲೀಸರು ಇವನನ್ನ ಸೆರೆ ಹಿಡಿಬೇಕು, ಲಾಂಗ್ ಅನ್ನ ತೋರಿಸ್ಕೊಂಡು ದೊಡ್ಡ ಮಟ್ಟದಲ್ಲಿ ರೌಡಿಸಂ ಮಾಡ್ಲಿಕ್ಕೆ ಮುಂದಾಗಿದ್ದಾನೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಮೂಲಕವಾಗಿ ಈ ಒಂದು ಪುಂಡರನ್ನ ಪೊಲೀಸರು ಕೂಡಲೇ ಸೆರೆ ಹಿಡಿಬೇಕು, ಇವರನ್ನ ಬಂಧಿಸುವಂತ ಕೆಲಸ ಮಾಡಬೇಕು. ಬೆಂಗಳೂರಲ್ಲಿ ನಡೀತಿರುವಂತಹ ಬೈಕ್ ವೀಲಿಂಗ್ ಹಾವಳಿ ಅನ್ನುವಂಥದ್ದು ಏನಿದೆಯೋ ಅದು ಕೂಡಲೇ ತಡೆಗಟ್ಟುವಂತ ಕೆಲಸ ಮಾಡಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ಇಂತಹ ರೌಡಿಗಳಿಂದ ಸಾಕಷ್ಟು ತೊಂದರೆ ಆಗುತ್ತೆ. ವಾಹನ ಸವಾರ ಅಂದ್ರೆ ಇತರೆ ವಾಹನ ಸವಾರರು ಕೂಡ ತೊಂದರೆ ಆಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸರನ್ನ ಅಂದ್ರೆ ಪೊಲೀಸ್ ಇಲಾಖೆಯನ್ನ ಟ್ಯಾಗ್ ಮಾಡುವ ಮಾಡುವ ಮೂಲಕವಾಗಿ ಆಗ್ರಹವನ್ನ ಸದ್ಯ ಸಾರ್ವಜನಿಕರು ಮಾಡ್ತಿರುವಂತದ್ದು.
ಲೋಕಸಭೆ ಚುನಾವಣೆಯಲ್ಲಿ ಪುತ್ರ ಹಾಗೇನೆ ಪುತ್ರಿಯನ್ನ ಕಣಕ್ಕಿಳಿಸೋಕೆ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಹಾಗೇನೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಸಚಿವರ ಮಕ್ಕಳಿಗೆ ಹಾಗೂ ಕುಟುಂಬಸ್ಥರಿಗೆ ಟಿಕೆಟ್ ಇಲ್ಲ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ತಿಳಿಸಿದೆ. ಇದರಿಂದ ಸಚಿವರಿಗೆ ನಿರಾಸೆಯಾಗಿದೆ. ಅಲ್ಲದೆ ಇಂದು ಅರ್ಜಿ ಸಲ್ಲಿಸೋಕೆ ಕೊನೆಯ ದಿನವಾಗಿತ್ತು. ನಾಯಕರ ಮಕ್ಕಳು ಅರ್ಜಿಯನ್ನ ಸಲ್ಲಿಸದೆ ಹಿಂದಿರುಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿನಿಧಿ ಬಾಳಪ್ಪ. ಬನ್ನಿ ನೋಡೋಣ.
ಯಾಕಂದರೆ ಲೋಕಸಭಾ ಚುನಾವಣಾ ಹತ್ತಿರ ಬರುತ್ತಿದ್ದಂತೆ ಇಬ್ಬರು ಪ್ರಭಾವಿ ನಾಯಕರು ಏನು ಇವತ್ತು ಲೋಕೋಪಯೋಗಿ ಇಲಾಖೆಯ ಸಚಿವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕುಟುಂಬ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರ ಅವರ ಪುತ್ರಿಯನ್ನು ಕಣಕ್ಕಿಳಿಸಲು ಲೋಕಸಭೆಗೆ ಅವರು ಕೂಡ ತಯಾರಿ ಮಾಡಿಕೊಂಡಿದ್ರು. ಏನು ಹೆಬ್ಬಾಳ್ಕರ್ ಅವರು ತಮ್ಮ ಪುತ್ರನನ್ನು ಕಣಕ್ಕಿಳಿಸಬೇಕು ಬೆಳಗಾವಿ ಲೋಕಸಭೆಗೆ ಅಂತ ಅವರು ಕೂಡ ಪ್ಲಾನ್ ಮಾಡಿಕೊಂಡಿದ್ರು. ಈ ಪ್ಲಾನ್ ಸಂಬಂಧಪಟ್ಟಂತೆ ಹೈಕಮಾಂಡ್ ಮನೆ ಮುಟ್ಟಿತ್ತು. ಹೈಕಮಾಂಡ್ ಏನು ಸಚಿವ ಸ್ಥಾನದಲ್ಲಿದ್ದಂಥ ಅವರಿಗೆ ಸಂಬಂಧಿಕರಿಗೆ ಯಾವುದೇ ಥರ ಟಿಕೆಟ್ ನೀಡಲ್ಲ ಅಂತ ಒಂದು ಹೈಕಮಾಂಡ್ ಹೇಳಿದಂಥ ಮಾತಾಗಿದೆ. ಅದಕ್ಕೋಸ್ಕರ ಬೇಸರಗೊಂಡು ನಾಯಕರು ವಾಪಸ್ಸಾಗಿದ್ದಾರೆ. ಯಾಕಂದ್ರೆ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಅಶೋಕ್ ಪೂಜಾರಿ ಏನು ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ವಂಚಿತರಾಗಿದ್ದರು, ಅವರು ಕೂಡ ಇದ್ದರು. ಆ ಪಟ್ಟಿಯಲ್ಲಿ ಅಮರ್ ಸಿಂಗ್ ಪಾಟೀಲ್ ಅವರು ಇದ್ದಿದ್ದಾರೆ, ಕಿರಣ್ ಸಾಧನ್ ಅವರು ಇದ್ದಿದ್ದಾರೆ, ಯಾಕಂದರೆ ವಿ ಎಸ್ ಕೌಜಲಗಿ ಅವ್ರ ಮೊಮ್ಮಗನೂ ಇದ್ದಿದ್ದಾನೆ. ಹಿಂಗೆ ಅನೇಕ ನಾಯಕರು ಏನು ಬೆಳಗಾವಿ ಬ್ಲಾಕ್ ಕಾಂಗ್ರೆಸ್ ಏನು ಜಿಲ್ಲಾ ಅಧ್ಯಕ್ಷರಾದ ನವಲ್ಗಟ್ಟಿ ಅವರು, ಇಂಥ ಹಲವು ನಾಯಕರು ಟಿಕೆಟ್ಗಾಗಿ ಫೈಟ್ ಮಾಡುವಂಥ ಬೆಳಗಾವಿ ಲೋಕಸಭಾ ಕ್ಷೇತ್ರ ಕ್ಷೇತ್ರಕ್ಕೆ ಒಂದು ಕೆ ಬರ್ತಾ ಇದೆ. ಇನ್ನು ಸಂಬಂಧಪಟ್ಟಂತೆ ಹೈಕಮಾಂಡ್ ಇವರಿಗೆ ಏನು ಈ ಪ್ರಭಾವಿ ನಾಯಕರಿಗೆ ಏನು ಒಂದು ಬ್ರೇಕ್ ಹಾಕಿದೆ. ಯಾವುದೇ ಥರ ನಾವು ನಿಮ್ಮ ಮಕ್ಕಳಿಗೆ ಟಿಕೆಟ್ ನೀಡಲ್ಲ, ಪಕ್ಷದಲ್ಲಿ ಹಲವರು ದುಡಿದಿದ್ದಾರೆ, ಅಂಥವ್ರಿಗೆ ನಾವು ಟಿಕೆಟನ್ನು ಗುರುತಿಸಿ ಕೊಡ್ತೀವಿ ಅಂತ ಈಗಾಗಲೇ ಹೇಳಿತೆ ಹೇಳಿದ್ದಾರೆ. ಯಾಕಂದರೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರಭಾವಿ ನಾಯಕರ ಏನು ಒಂದು ಜಾತಿ ಲೆಕ್ಕಾಚಾರಕ್ಕೆ ಬಂದರೆ ಲಿಂಗಾಯತ್ ಮತ್ತು ಕುರುಬರು ಹೆಚ್ಚಿದ್ದಿದ್ದಾರೆ. ನಾವು ಬೆಳಗಾವಿಗೆ ಲಿಂಗಾಯತ್ ಕೊಡ್ತೀವಿ, ಚಿಕ್ಕೋಡಿಗೆ ಒಬ್ಬರಿಗೆ ಕುರುಬರು ಟಿಕೆಟ್ ಕೊಡ್ತೀವಿ ಅಂತ ಹೈಕಮಾಂಡ್ ಈಗಾಗಲೇ ತೀರ್ಮಾನ ತೆಗೆದುಕೊಂಡಿದೆ. ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ.
ರಾಜ್ಯದಲ್ಲಿ ಮತ್ತೆ ಕೊರೋನಾ ಆತಂಕ ಹೆಚ್ಚಾದ ಹಿನ್ನೆಲೆಯಲ್ಲಿ ಸೋಂಕು ಎದುರಿಸೋಕೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಸಿದ್ಧತೆಯನ್ನು ನಡೆಸಲಾಗ್ತಾ ಇದೆ. ಕೋವಿಡ್ ರೋಗಿಗಳ ಚಿಕಿತ್ಸೆಗಾಗಿ ಎರಡು ವಿಶೇಷ ವಾರ್ಡ್, ತೊಂಬತ್ತು ಸಾಮಾನ್ಯ ಹಾಗೂ ಹತ್ತು ಐಸಿಯು ಸೇರಿ ಒಟ್ಟು ನೂರು ಬೆಡ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಹುಬ್ಬಳ್ಳಿ ಜಿಲ್ಲೆಯ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ. ಬನ್ನಿ ನೋಡೋಣ.
ಹುಬ್ಬಳ್ಳಿ ಸೇರಿದಂತೆ ಧಾರವಾಡ ಜಿಲ್ಲಾದ್ಯಂತ ಸಾಕಷ್ಟು ಪ್ರಮುಖ ಬೆಳವಣಿಗೆಯಾಗಿವೆ. ಈಗಾಗಲೇ ರಾಜ್ಯದಲ್ಲಿ ಕೋವಿಡ್ ಹಾವಳಿ ಹೆಚ್ಚಾಗುತ್ತಿದ್ದಂತೆ ಹುಬ್ಬಳ್ಳಿ ಸೇರಿದಂತೆ ಧಾರವಾಡ ಜಿಲ್ಲಾದ್ಯಂತ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ವಹಿಸಲಾಗುತ್ತಿದೆ. ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಈಗಾಗಲೇ ವಿಶೇಷ ವಾರ್ಡ್ಗಳನ್ನು ಸಹ ತಯಾರು ಮಾಡಲಾಗ್ತಿದೆ. ಒಂದು ತೊಂಬತ್ತು ಸಾಮಾನ್ಯ ವಾರ್ಡ್ಗಳನ್ನು ಮತ್ತು ಹತ್ತು I C U ವಾರ್ಡ್ಗಳನ್ನು ಈಗಾಗಲೇ ಈ ಒಂದು ಕೋವಿಡ್ ಮುಂಜಾಗ್ರತಾ ಕ್ರಮವಾಗಿ ರಿಸರ್ವ್ ಮಾಡಲಾಗ್ತದೆ. ಈ ಕುರಿತಂತೆ ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದ್ದು, ನಮ್ಮ ಈಗ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯ ಪ್ರಭಾರಿ ನಿರ್ದೇಶಕರಾದ ಡಾಕ್ಟರ್ ಎಸ್ ಎಫ್ ಕಮ್ಮಾರ್ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಒಂದು ಮತ್ತು ಎರಡನೇ ಅಲೆಯಿಂದ ಮೂರನೇ ನಾವು ಸಾಕಷ್ಟು ಪಾಠ ಕಲಿತಿದ್ದೇವೆ. ಮೂರನೇ ಅಲೆಯ ಹಿನ್ನೆಲೆಯಲ್ಲಿ ಸಾಕಷ್ಟು ಯಾವೆಲ್ಲ ವ್ಯವಸ್ಥೆ ಮಾಡ್ಕೊಳ್ಬೇಕು ಆ ವ್ಯವಸ್ಥೆಗಳನ್ನು ನಾವು ಮಾಡ್ಕೋತಾ ಇದ್ದೇವೆ. ಸ್ವಚ್ಛತೆ ಕಾಪಾಡಿಕೊಳ್ಳೋ ಜೊತೆಗೆ ಕಡ್ಡಾಯವಾಗಿ ಅರವತ್ತು ವಯೋಮಿತಿ ಮೀರಿದವರಿಗೆ ಮಾಸ್ಕ್ ಧರಿಸುವುದು ಮತ್ತು ಸ್ವಚ್ಛತೆ ಜೊತೆಗೆ ವಿವಿಧ ಏನು ಬೇರೆ ಬೇರೆ ಕಡೆಯಿಂದ ಬಂದಂಥವ್ರಿಗೆ ಟ್ರಾವೆಲ್ಸ್ ಇಷ್ಟನ್ನು ತೆಗೆದು ಮತ್ತು ಅಲ್ಲಿ ಕ್ವಾರಂಟೈನ್ ಮಾಡ್ತಕ್ಕಂಥ ಸಂದರ್ಭ ಬಂದರೆ ಮಾಡೋದು, ಟೆಸ್ಟ್ಗಳು ಮಾಡತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಯಾವುದೇ ರೀತಿಯ ತೊಂದರೆ ಆಗದಂತೆ ಸಿಬ್ಬಂದಿಗಳ ನಿಯೋಜನೆ ಮಾಡಲಾಗಿದೆ. ಅಗತ್ಯ ಬಿದ್ದರೆ ಹೆಚ್ಚು ಸಿಬ್ಬಂದಿಯನ್ನು ನಿಯೋಜನೆ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಲಾಗ್ತಿದೆ ಎಂಬ ಮಾಹಿತಿಯನ್ನು ಡಾಕ್ಟರ್ ಕಮ್ಮಾರ್ ನೀಡಿದ್ದಾರೆ. ಇವಿಷ್ಟು ಪ್ರಮುಖ ವಿಷಯಗಳಿವೆ. ಕ್ಯಾಮ್ರಾ ಪರ್ಸನ್ ಪೆಕ್ರೋಡ ಪಾಡ ಜೊತೆ Kalmesh Mandya, Zee news Kannada, Hubballi.
ಕಲಬುರಗಿಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅಕ್ರಮ ಗೋವು ಸಾಗಾಟ ಹಗರಣದ ಬಗ್ಗೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಗೋವುಗಳನ್ನ ಹೈದರಾಬಾದ್ ಕಸಾಯಿಖಾನೆಗೆ ಮಾರಾಟ ಮಾಡಲಾಗ್ತಾ ಇದೆ. ಇದರಲ್ಲಿ ಅಮಾಯಕ ರೈತನನ್ನ ಸಿಲುಕಿಸಿ ಆತನ ಹೈನುಗಾರಿಕೆ ವ್ಯವಹಾರವನ್ನ ಹಾಳು ಮಾಡಿ ಮಾನಸಿಕ ಹಿಂಸೆಯನ್ನ ನೀಡಲಾಗಿದೆ ಅಂತ ಸಚಿವರು ಗರಂ ಆಗಿದ್ದಾರೆ. ಅಲ್ಲದೆ ಪ್ರಕರಣದಲ್ಲಿ ನೇರ ಕೈವಾಡವಿದ್ದ ಇನ್ಸ್ಪೆಕ್ಟರ್ ಮೇಲೆ ಯಾವ ಕ್ರಮ ಕೈಗೊಂಡಿದ್ದೀರಿ ಅಂತ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಕಲಬುರಗಿ ಜಿಲ್ಲೆಯ ಪ್ರತಿನಿಧಿ ಸಿದ್ದು ಸಾತಿಹಾಳ್. ಬನ್ನಿ ನೋಡೋಣ.
ಕೆಡಿಪಿ ಸಭೆಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಗೋವುಗಳ ಸಾಗಾಟದ ಹಗರಣವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಏನು ಪಶುಸಂಗೋಪನೆ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ, ಏನು ಗೃಹ ಇಲಾಖೆ ಅಧಿಕಾರಿಗಳು ಕೂಡಿಕೊಂಡು ಈ ಒಂದು ಹಗರಣವನ್ನ ಮಾಡಿರ್ತಕ್ಕಂಥದ್ದನ್ನ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೆಡಿಪಿ ಸಭೆಯಲ್ಲಿ ಪಶುಸಂಗೋಪನಾಧಿಕಾರಿನ ತರಾಟೆಗೆ ತೆಗೆದುಕೊಳ್ತಾ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕಳೆದ ಒಂದೂವರೆ ವರ್ಷದ ಹಿಂದೆ ಕಲಬುರಗಿಯಲ್ಲಿ ಒಂದು ಪ್ರಕರಣ ನಡೆದಿತ್ತು. ರೈತನೋರ್ವ ಹಸುಗಳನ್ನು ಸಾಕೊಂಡು ಹೈನುಗಾರಿಕೆ ಮಾಡ್ತಾ ಇದ್ದ. ಆದ್ರೆ ಆತ ಆ, ಹಸುಗಳಿಗೆ ಹಿಂಸೆ ಕೊಡ್ತಿದ್ದಾನೆ, ಸರಿಯಾಗಿ ಆಹಾರ ಕೊಡ್ತಿಲ್ಲ ಅಂತ ಸುಳ್ಳು ಆರೋಪ ಮಾಡುವ ಮೂಲಕ ಆತನ ಹೊಲದಲ್ಲಿರ್ತಕ್ಕಂಥ ಏನು ಹೈನುಗಾರಿಕೆ ಕೇಂದ್ರದ ಮೇಲೆ ದಾಳಿ ಮಾಡಿ ಆ ಹಸುಗಳನ್ನ ವಶಪಡಿಸಿಕೊಳ್ಳಲಾಗಿತ್ತು. ಏನು ಕಲಬುರಗಿ ವಿಶ್ವವಿದ್ಯಾಲಯ ಠಾಣೆಯಲ್ಲಿ ಪ್ರಕರಣವು ದಾಖಲಾಗಿತ್ತು. ಅದ್ರ ಜೊತೆಗೇನೆ ಆ, ಖಾಸಗಿ ಒಂದು ಏನು ರೇವಗ್ಗಿ ರೇವಣಸಿದ್ದೇಶ್ವರ ಗೋಶಾಲೆಯಲ್ಲಿ ಈ ಹಸುಗಳನ್ನ ಇಡಲಾಗಿತ್ತು. ಅಲ್ಲಿ ಏನು ಪಶುಸಂಗೋಪನಾ ಇಲಾಖೆಯಿಂದ ಪ್ರ ಪ್ರತಿಯೊಂದು ಹಸುಗೂ ಒಂದೊಂದು ನಂಬರ್ ಕೊಡೋ ಮೂಲಕ ಒಂದು ಟ್ಯಾಗ್ ಅನ್ನ ಸಹಿತ ಹಾಕಿದ್ರು. ಆದ್ರೆ ಏನು ಆ, ರೈತ ಅನ್ಯಾಯಕ್ಕೊಳಗಾಗಿದ್ದ. ಹೀಗಾಗಿ ಆತ ನ್ಯಾಯಾಲಯದ ಮೆಟ್ಲೇರ್ತಾನೆ. ನ್ಯಾಯಾಲಯದ ಮೆಟ್ಲೇರಿದ ಮೇಲೆ ಆತನಿಗೆ ಕೊನೆಗೊಂದು ನ್ಯಾಯಾಲಯ ನ್ಯಾಯ ಸಿಗುತ್ತೆ. ಈ ಎಲ್ಲಾ ಹಸುಗಳನ್ನ ಬಿಡುಗಡೆ ಮಾಡಬೇಕು, ಆತ ರೈತ ಹೈನುಗಾರಿಕೆ ಮಾಡ್ತಾ ಇದ್ದ, ಯಾವುದೇ ರೀತಿ ಹಿಂಸೆ ಕೊಡ್ತಾ ಇಲ್ಲ ಅಂತಕ್ಕಂಥ ಒಂದು ಆದೇಶ ಬರುತ್ತೆ. ಅದಾದ್ಮೇಲೆ ಆತ ಆ ಆದೇಶ ಪ್ರತಿಯೊಂದು ತಗೊಂಡು ಕಲ್ಬುರ್ ಏನು ಕಲಬುರ್ಗಿ ಗುಲ್ಬರ್ಗ ವಿಶ್ವವಿದ್ಯಾಲಯದ ಪೊಲೀಸ್ ಠಾಣೆಗೆ ಮತ್ತು ಪಶುಸಂಗೋಪನೆ ಇಲಾಖೆ ಅಧಿಕಾರಿ ಕರ್ಕೊಂಡು ಆ ಗೋಶಾಲೆಗೆ ಹೋದಾಗ ಅಲ್ಲಿ ಹಸುಗಳೇ ಇರೋದಿಲ್ಲ. ಹಸುಗಳು ಸಾವನ್ನಪ್ಪಿರದಾಗಿ ಕೆಲವೊಬ್ರು ಅಲ್ಲಿರ್ತಕ್ಕಂಥವ್ರು ತಿಳಿಸ್ತಾರೆ. ಆದ್ರೆ ಆ ಹಸು ಸಾವನ್ನಪ್ಪಬೇಕಾದ್ರೆ ಅದಕ್ಕೊಂದು ಪಂಚನಾಮೆ ಮಾಡಬೇಕು, ಅದೇ ರೀತಿ ಪ್ರತಿಯೊಂದು ದಾಖಲೆಯನ್ನು ಸಹಿತ ಇಡಬೇಕು. ಯಾಕಂದ್ರೆ ಆ ಹಸು ಅವ್ರದ್ದು ಆಗಿರಲ್ಲ, ಮತ್ತೊಬ್ಬರ ಒಂದು ಹಸುವನ್ನು ತಂದು ಅಲ್ಲಿ ಬಿಡಲಾಗಿರುತ್ತೆ. ಹೀಗಾಗಿ ಅದಕ್ಕೆ ಸೂಕ್ತ ದಾಖಲೆ ಇಡಬೇಕಾಗಿತ್ತು, ಅದು ಯಾವುದನ್ನು ಇಟ್ಟಿರಲ್ಲ. ಇದಕ್ಕಾಗಿ ಏನು ಪಶುಸಂಗೋಪನೆ ಇಲಾಖೆ ಅಧಿಕಾರಿಯ ಮೇಲೆ ಕಾನೂನು ಆ, ನ್ಯಾಯಾಂಗ ನಿಂದನೆ ಪ್ರಕರಣ ಸಹಿತ ದಾಖಲಾಗುತ್ತೆ. ಇದೇ ಪ್ರಮುಖ ವಿಷಯನ ಪ್ರಿಯಾಂಕ್ ಖರ್ಗೆ ಅವರು ಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾರೆ. ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲಾಗಿದೆಯಲ್ಲ, ಅದ್ರ ಬಗ್ಗೆ ಉತ್ತರ ಕೊಡಿ, ಯಾಕಾಯ್ತದು, ನೀವೇನ್ ಮಾಡಿದ್ರಿ ಅಂತಕ್ಕಂಥ ಪ್ರಶ್ನೆ ಮಾಡ್ತಾರೆ. ಅದ್ರ ಜೊತೆಗೆ ಪ್ರಿಯಾಂಕ್ ಖರ್ಗೆ ಒಂದು ಮಾತನ್ನು ಹೇಳಿರ್ತಕ್ಕಂಥ ಸಭೆಯಲ್ಲಿ ಏನು ಒಂದೊಂದೂವರೆ ವರ್ಷದಿಂದ ಅದಲ್ಲದೆ ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿಯೂ ಸಹಿತ ಏನು ಗೋರಕ್ಷಣೆ ಹೆಸರಲ್ಲಿ ಇರ್ತಕ್ಕಂಥ ಕೆಲವು ಸಂಘಟನೆಗಳು ಗೋಗಳನ್ನ ಈ ರೀತಿ ರೈತರ ಅಮಾಯಕ ರೈತರಲ್ಲಿರ್ತಕ್ಕಂಥ ಹಸುಗಳನ್ನ ತಗೊಂಡು ಹೈದರಾಬಾದ್ಗೆ ಅಕ್ರಮವಾಗಿ ಸಾಗಿಸಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಏನು ಈ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಆ ಪಶುಸಂಗೋಪನೆ ಇಲಾಖೆ ಅಧಿಕಾರಿಗಳು ಸಹಿತ ಶಾಮೀಲಾಗಿದ್ದಾರೆ ಅಂತಕ್ಕಂತ ಒಂದು ಆ ಆರೋಪದ ಜೊತೆಗೆ ಆ ಆರೋಪದ ಬಗ್ಗೆ ಪಶುಸಂಗೋಪನೆ ಇಲಾಖೆಗೆ ಸಚಿವರು ನೇರವಾಗಿ ಸಭೆಯಲ್ಲಿ ಕೇಳ್ತಾರೆ, ಈ ಹಗರಣ ನಡೆದಿತ್ತೋ ನಡೆದಿಲ್ಲೋ ಅನ್ನೋದನ್ನ ಸ್ಪಷ್ಟಪಡಿಸಿ ಅಂತ. ನಿಜಕ್ಕೂ ಸಭೆಯಲ್ಲಿ ಅಧಿಕಾರಿ ಒಪ್ಕೋತಾರೆ, ಹೌದು ಈ ಹಗರಣ ನಡೆದಿತ್ತು ಅಂತ. ಯಾಕಂದ್ರೆ ಇಷ್ಟೊಂದು ಪ್ರಮಾಣದಲ್ಲಿ ಏನು ಗೋಮಾತೆ, ನಾವು ಗೋವನ್ನು ಎಷ್ಟೆಲ್ಲ ಆರಾಧಿಸ್ತೀವಿ, ಆದ್ರೆ ಗೋ ರಕ್ಷಣೆ ಹೆಸರಲ್ಲಿ ಕೆಲವು ಸಂಘಟನೆಗಳು, ಅಧಿಕಾರಿಗಳು ಮತ್ತು ಪೊಲೀಸರು ಇವ್ರು ಎಲ್ಲರೂ ಕೂಡಿ ಜನರಿಗೆ ಅನ್ಯಾಯ ಮಾಡ್ತಾರೆ ಅಂದ್ರೆ ಹೇಗೆ? ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಿಯಾಂಕ್ ಖರ್ಗೆ ಅವರು ಪೊಲೀಸ್ ಕಮಿಷನರ್ ಅಂತ ಚೇತನ್ ಅವರಿಗೆ ಮತ್ತು ಎಸ್ ಪಿ ಅವರಿಗೆ ನೇರವಾಗಿ ಒಂದು ವಾರ್ನ್ ಮಾಡ್ತಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ, ಈಗಲೂ ಇದೆ, ಆದ್ರೆ ಅದನ್ನ ತಡೆಯದೆ ನಿಮ್ಮ ಅಧಿಕಾರಿಗಳು ಅವರಲ್ಲೇ ಶಾಮಿ ಅವ್ರ ಜೊತೆಗೆ ಶಾಮೀಲಾಗ್ತಿದ್ದಾರೆ. ಹೀಗಾಗಿ ಆ ಅಧಿಕಾರಿ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ ಅಂತ ಹೇಳಿದಾಗ ಪೊಲೀಸ್ ಕಮಿಷನರ್ ಈಗ ಏನು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಆಗಿನ ಸರ್ಕಲ್ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ ಅಂತ ಮಾತನ್ನ ಹೇಳ್ತಾರೆ. ಹಾ, ಟ್ರಾನ್ಸ್ಫರ್ ಆದ್ರೂ ಸಹಿತ ನೀವು ಅವ್ರ ಮೇಲೆ ಏನ್ ಕ್ರಮ ತಗೊಂಡ್ರಿ? ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಡ್ತಾರೆ ಸಚಿವ ಪ್ರಿಯಾಂಕ್ ಖರ್ಗೆ. ಈ ಪ್ರಕರಣದ ಬಗ್ಗೆ ಸಂಬಂಧಪಟ್ಟಂತ ಏನ್ ಪಶುಸಂಗೋಪನೆ ಇಲಾಖೆ ಆಗಿರ್ಬೇಕು, ಅದ್ರ ಜೊತೆ ಪೊಲೀಸ್ ಇಲಾಖೆ ಆಗಿರ್ಲಿ, ಆ ಸಂಘಟನೆಯವರಾಗಿರ್ಲಿ, ಹಾಗೆ ಯಾವ ಗೋವುಗಳನ್ನ ಸಂರಕ್ಷಣೆ ಮಾಡ್ಬೇಕಂತ ಗೋಶಾಲೆ ಅವರೆಲ್ಲರ ಮೇಲೂ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾರೆ. ಈ ಮೂಲಕ ಗೋವುಗಳ ಹೆಸರಲ್ಲಿ ನಡೆದಂತ ಹಗರಣವನ್ನ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೆಡಿಪಿ ಸಭೆಯಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. Siddu Satya, Zee Kannada news, Kalaburagi.
Panchamasali ಸಮುದಾಯಕ್ಕೆ ಟು ಎ ಮೀಸಲಾತಿ ನೀಡುವಂತೆ ಸರ್ಕಾರಕ್ಕೆ ಜಯ ಮೃತ್ಯುಂಜಯ ಸ್ವಾಮೀಜಿ ಸಂಕ್ರಾಂತಿವರೆಗೆ ಗಡುವನ್ನು ನೀಡಿದ್ದಾರೆ. ಒಂದು ವೇಳೆ ಮೀಸಲಾತಿಯನ್ನ ಕೊಡದಿದ್ರೆ ಬೃಹತ್ ಹೋರಾಟದ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಅನಿಲ್ ಕುಮಾರ್. ಬನ್ನಿ ನೋಡೋಣ.
ಪಂಚಮಶಾಲಿ ಹೋರಾಟಕ್ಕೆ ಇನ್ನೂ ಕೂಡ ಜಯ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಏನು ನಿನ್ನೆ ನಡೆದಂಥ ಲಿಂಗಸ್ಗೂರಿನಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಆದಂಥ ಪಂಚಮಶಾಲಿ ಟೂ ಎ ಮೀಸಲಾತಿಗಾಗಿ ಇನ್ನೂ ಹೋರಾಟಕ್ಕೆ ನಾವು ಇಷ್ಟು ದಿನ ಗಡುವು ಕೊಟ್ಟರೂ ಕೂಡ ಸರ್ಕಾರಗಳು ಸ್ಪಂದಿಸ್ತಾ ಇಲ್ಲ. ಇದರಿಂದಾಗಿ ಸಂಕ್ರಾಂತಿವರೆಗೆ ಗಡುವು ಕೂಡ ಅಲ್ಲಿರುವಂಥ ಸ್ವಾಮೀಜಿಗಳು ನೀಡಿರುವಂಥದ್ದು. ನಿನ್ನೆ ಲಿಂಗಸ್ಗೂರಿನಲ್ಲಿ ಮಾಧ್ಯಮದ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಸ್ವಾಮೀಜಿಯವರು ಹೇಳ್ತಾ ಇರುವಂಥದ್ದು, ಪ್ರತಿ ಬಾರಿ ಈ ಹೋರಾಟವನ್ನು ಮಾಡ್ಕೊಂತ ಬಂದರೂ ಕೂಡ ಯಾವುದೇ ರೀತಿಯಾದಂಥ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಸರ್ಕಾರಗಳು ಕೂಡ ಒಂದು ರೀತಿಯಾಗಿ ನಿರ್ಧಾರ ಮಾಡ್ತಾ ಇಲ್ಲ. ಸಾಕಷ್ಟು ನಮ್ಮ ಸಮಾಜಕ್ಕೆ ಒಂದು ರೀತಿಯಾಗಿ ಅನ್ಯಾಯ ಆಗ್ತಾ ಇದೆ. ಇದರಿಂದಾಗಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಯಾಕಂತಂದ್ರೆ ಇವತ್ತಿನವರೆಗೂ ಕೂಡ ನಮಗೆ ಮೀಸಲಾತಿ ನೀಡುವಲ್ಲಿ ಸರ್ಕಾರಗಳು ಯಾವುದೇ ಮುಂದೆ ಬರ್ತಾ ಇಲ್ಲ. ಇದರಿಂದಾಗಿ ನಾವು ಏನು ಚಳಿಗಾಲ ಅಧಿವೇಶನದಲ್ಲಿಯೂ ಕೂಡ ನಾವು ಪ್ರತಿಭಟನೆ ಮುಂದಾಗಕ ಮುಂದಾಗಿದ್ವಿ, ಮತ್ತೆ ಅಲ್ಲಿ ಮುತ್ತಿಗೆ ಹಾಕಲು ಕೂಡ ಮುಂದಾಗಿದ್ವಿ. ಆದರೆ ನಮ್ಮ ಸಚಿವರಾದಂಥ ನಮ್ಮ ಸಮಾಜದ ಶಿವಾನಂದ ಪಾಟೀಲ್ ಅವರು ಕೂಡ ಏನು ಸರ್ಕಾರದ ಜೊತೆ ಮಾತಾಡಿ ನಾನು ಎಲ್ಲ ರೀತಿಯಾದಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ಮಾಡ್ತೇನೆ. ಮುಗ್ ಸಿದ್ದರಾಮಯ್ಯ ಅವರು ಕೂಡ ಇದರ ಬಗ್ಗೆ ಸ ಸ್ಪಷ್ಟವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಕಾದು ನೋಡೋಣ ಅಂತೇಳಿ ಸಾಕಷ್ಟು ಬಾರಿ ಕೂಡ ಈ ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಇದರಿಂದಾಗಿ ಪಂಚಮಶಾಲಿ ಜಗದ್ಗುರುಗಳಾದಂಥ ಮೃತ್ಯುಂಜಯ ಸ್ವಾಮೀಜಿ ಅವರು ಕೂಡ ಹೇಳ್ತಾ ಇರುವಂಥದ್ದು, ಮುಂದಿನ ದಿನಗಳಲ್ಲಿ ಸಂಕ್ರಾಂತಿವರೆಗೆ ಹದಿನಾಲ್ಕರವರೆಗೆ ಮಾತ್ರ ನಾವು ಗಡುವು ನೀಡ್ತಾ ಇರುವಂಥದ್ದು. ಏನಾದರೂ ಇದ್ರ ಬಗ್ಗೆ ಸಂಪೂರ್ಣವಾಗಿ ಏನಾದರೂ ಅವರು ಬ ಸರ್ಕಾರ ನಿರ್ಲಕ್ಷ್ಯ ವಹಿಸಿದಾದರೆ ಮುಂದಿನಗಳಲ್ಲಿ ಲಿಂಗಸ್ಗೂರಿನ ಎರಡೋಣದಿಂದ ಕೂಡ ಏನು ಇದೇ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ನಾವು ಇಷ್ಟಲಿಂಗ ಪೂಜೆ ಜೊತೆಗೆ ನಾವು ಪ್ರತಿಭಟನೆಗೆ ಮುಂದಾಗ್ತೀವಿ, ಹೋರಾಟ ಮತ್ತೆ ಶುರುವಾಗುತ್ತೆ ಅಂತೇಳಿ ಒಂದು ಸರ್ಕಾರಕ್ಕೆ ಕೂಡ ಎಚ್ಚರಿಕೆ ಎಚ್ಚರಿಕೆ ನೀಡಿರುವಂಥದ್ದು. ಇದರಿಂದಾಗಿ ಮೀಸಲಾತಿ ವಿಚಾರದಲ್ಲಿ ಸರ್ಕಾರಗಳು ಮುಂದೆ ಬರದ ಕಾರಣದಿಂದಾಗಿ ಸಾಕಷ್ಟು ಜನರು ಕೂಡ ಒಂದು ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದರಿಂದ ಮುಂದಿನ ದಿನಗಳಲ್ಲಿ ಏನಾದರೂ ಟು ಎ ಮೀಸಲಾತಿಗಳನ್ನು ಇಲ್ಲಿ ಸರ್ಕಾರ ಸ್ಪಂದಿಸದೆ ಹೋದರೆ ಉಗ್ರವಾದ ಹೋರಾಟವನ್ನು ಇಡೀ ಏನು ಒಂದು ಪ್ರತಿ ಹಳ್ಳಿಯಿಂದ ಕೂಡ ಏನು ರಾಜ್ಯದವರೆಗೆ ದೇಶದವರೆಗೆ ಕೂಡ ಈ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಇಲ್ಲಿರುವಂಥ ಸ್ವಾಮೀಜಿಯವರು ಒಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ ಅಂತ ಹೇಳ್ಬೋದು. Anil Kumar, Zee Kannada news, Rai.
ರಾಜ್ಯದಲ್ಲಿ ಒಟ್ಟು ತೊಂಬತ್ತೆರಡು ಕೊರೋನಾ ಪಾಸಿಟಿವ್ ಪ್ರಕರಣಗಳು ದಾಖಲಾಗಿವೆ. ಈ ಪೈಕಿ ಎಪ್ಪತ್ತೆರಡು ಮಂದಿ ಮನೆಯಲ್ಲೇ ಕ್ವಾರಂಟೈನ್ ಆಗಿದ್ರೆ ಇಪ್ಪತ್ತು ಮಂದಿಗೆ ರಾಜ್ಯದ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆಸ್ಪತ್ರೆಗಳಲ್ಲಿರುವ ಏಳು ಸೋಂಕಿತರಿಗೆ ಐಸಿಯುನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದ್ದು, ಏಳು ಸೋಂಕಿತರಿಗೆ ತೀವ್ರ ಉಸಿರಾಟದ ಸಮಸ್ಯೆ ಇದೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಹೀಗಾಗಿ ಅವರಿಗೆ ನುರಿತ ವೈದ್ಯರು ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ. ಕೇರಳದಲ್ಲಿ ಕೋವಿಡ್ ಪ್ರಕರಣಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಕರ್ನಾಟಕ ಹಾಗೂ ಕೇರಳ ಗಡಿಭಾಗದಲ್ಲಿ ಫುಲ್ ಅಲರ್ಟ್ ಆಗಿದ್ದಾರೆ ಆರೋಗ್ಯಾಧಿಕಾರಿಗಳು. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ ಬಾವಲಿಯಲ್ಲಿ ತಪಾಸಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಎಚ್ ಡಿ ಕೋಟೆ ತಾಲೂಕಿನ ಆರೋಗ್ಯ ಇಲಾಖೆ ಸಿಬ್ಬಂದಿ ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆಯಿಂದ ಇಲ್ಲಿ ತಪಾಸಣೆಯನ್ನ ಪ್ರಾರಂಭಿಸಿದ್ದಾರೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.
ಕೋವಿಡ್ ನೈನ್ಟೀನ್ಗೆ ಸಂಬಂಧಪಟ್ಟ ಹಾಗೆ ಈಗೇನು ಕೋ ವಿತ್ ಕೋಮಾರ್ಬಿಡಿಟಿ ಇರ್ತಕ್ಕಂಥವ್ರು I C U ಅಲ್ಲಿ ಏನು ಅಡ್ಮಿಷನ್ ಆಗಿದ್ದಾರೆ, ಅವರಿಗೆ ವಿವಿಧ ಇತರ ಪರೀಕ್ಷೆಗಳಿಗೆ ಒಳಪಟ್ಟಂಥ ಸಂದರ್ಭಗಳಲ್ಲಿ ಕೋವಿಡ್ ನೈನ್ಟೀನಲ್ಲಿ ಸುಮಾರು ಆರು ಕೇಸಸಲ್ಲಿ ಪಾಸಿಟಿವ್ ಬಂದಿದೆ.
ಎಲ್ಲಿಯವರು ಸರ್?
ಅಲ್ಲಿ ಒಂದು ನಾಲ್ಕು ಪೇಷಂಟ್ಸು ಮೈಸೂರು ಜಿಲ್ಲೆಯವರಿದ್ದಾರೆ, ಇಬ್ಬರು ಪೇಷಂಟ್ಸು ಮಂಡ್ಯದವರು ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ ಎಲ್ಲ ಅನ್ಕಂಟ್ರೋಲ್ ಡಯಾಬಿಟಿಕ್ಕು, ಹೈಪರ್ ಟೆನ್ಷನ್ನು ಮತ್ತು ರೀನಲ್ ಡಿಸೀಸಸ್ ಇರ್ತಕ್ಕಂಥದ್ದು, ಇನ್ನೊಂದು poisoning cases with respiratory failure ಇದೆ. ಆ ಥರ ನಾವೇನು ಕೋಮಾರ್ಬಿಡಿಟಿ ಇರ್ತಕ್ಕಂಥವ್ರು ಈಗ ಆಲ್ರೆಡಿ ಈ ಥರ ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆಗೆ ಒಳಪಟ್ಟಂಥ ಸಂದರ್ಭದಲ್ಲಿ ಬೇರೆ ಇತರ routine examinations, liver function test ಇರ್ಬೋದು, ಕಿಡ್ನಿ ಫಂಕ್ಷನ್ ಟೆಸ್ಟ್ ಇರ್ಬೋದು, ಇತರ ಟೆಸ್ಟ್ಗಳನ್ನ ಮಾಡೋ ಅಂಥ ಸಂದರ್ಭದಲ್ಲಿ ಕೋವಿಡ್ ನೈನ್ಟೀನ್ಗೆ ಸಂಬಂಧಪಟ್ಟ ಹಾಗೆ ಟೆಸ್ಟ್ ಮಾಡಿದಂಥ ಹಂತದಲ್ಲಿ ಇವತ್ತಿಗೆ ಸುಮಾರು ಆರು ಕೇಸಸ್ಸು ಪಾಸಿಟಿವ್ ಆಗಿ ಕೋವಿಡ್ ನೈನ್ಟೀನ್ಗೆ ರಿಪೋರ್ಟ್ ಆಗಿದೆ.
ರಾಜ್ಯದಲ್ಲಿ ಕೊರೋನಾ ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಚಲುವರಾಯಸ್ವಾಮಿ ಅವರು ಕೂಡ ಮಾತನಾಡಿದ್ದಾರೆ. ವೈರಸ್ ರೂಪಾಂತರ ಆಗ್ತಾ ಇದೆ, ಕೇರಳದಿಂದ ಕೇಸ್ ಹೆಚ್ಚಾಗ್ತಾ ಇದೆ ಅಂತೇಳಿ ಮಂಡ್ಯದಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಹಾಗೂ ಆರೋಗ್ಯ ಇಲಾಖೆ ಎಚ್ಚರಿಕೆ ವಹಿಸಿದೆ ಅಂತ ಇದೇ ವೇಳೆ ಅವರು ತಿಳಿಸಿದರು.
ವೈರಸ್ಸು ಬೇರೆ ಬೇರೆ ಇದನ್ನು ರೂಪಾಂತರ ಆಗ್ತಕ್ಕಂಥದ್ದು ನಮಗೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಕೇರಳದಿಂದ ಒಂದು ಸ್ವಲ್ಪ ಹೆಚ್ಚು ಈ ಭಾಗಕ್ಕೆ ಪ್ರವೇಶ ಆಗ್ತಾ ಇದೆ ಅನ್ನೋ ಒಂದು ಆತಂಕ ಇದೆ. ನಮ್ಮ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಕಳೆದ ಒಂದು ವಾರದಿಂದ ಸತತವಾಗಿ ಆ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ ನಿನ್ನೆ ಎಲ್ಲ ಬೆಂಗಳೂರಿನ ಕಾರ್ಪೊರೇಷನ್ನು ಮತ್ತು ರಾಜ್ಯದ ಎಲ್ಲ ಆರೋಗ್ಯ ಇಲಾಖೆಯ ಅಧಿಕಾರಿಗಳ ಜೊತೆ ನಮ್ಮ ಆರೋಗ್ಯ ಸಚಿವರು ಮಾತನಾಡಿದ್ದಾರೆ. ಏನು ಕ್ರಮ ತಗೋಬೇಕು, ಏನು ಮುನ್ನೆಚ್ಚರಿಕೆ ತಗೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಬಹುಶಃ ಮುಖ್ಯಮಂತ್ರಿಗಳು ಸಹ ಆ ವಿಚಾರದಲ್ಲಿ ಪತ್ರಿಕಾಗೋಷ್ಠಿ ಮಾಡಲಿದ್ದಾರೆ. ಹಾಗಾಗಿ ಬಹುಶಃ ನಾವು ಎಚ್ಚರಿಕೆಯಿಂದ ಜನರಿಗೆ ತೊಂದರೆ ಆಗದಂಗೆ ಏನೇನು ನಾವು ಪ್ರಿಕಾಷನರಿ ತೊಗೋಬೇಕು ಅದನ್ನು ತೊಗೊಂಡು ಮಾಡೋಣ. ವೈರಸ್ಸು ಬೇರೆ ಬೇರೆ ಇದನ್ನು ರೂಪಾಂತರ ಆಗ್ತಕ್ಕಂಥದ್ದು ನಮಗೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಕೇರಳದಿಂದ ಒಂದು ಸ್ವಲ್ಪ.
ಇಂಡಿಯಾ ಒಕ್ಕೂಟದ ಪ್ರಧಾನಿ ಅಭ್ಯರ್ಥಿ ಖರ್ಗೆ ಎಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜ್ಯದಲ್ಲಿ ಅವಕಾಶ ಇದ್ದಾಗಲೇ ದಲಿತ ವ್ಯಕ್ತಿಗೆ ಸಿಎಂ ಮಾಡಲಿಲ್ಲ, ಯಾವಾಗ ಕ್ಯಾಂಡಿಡೇಟ್ ಮಾಡ್ತಾರೆ ಅಂತ ಕಾಂಗ್ರೆಸ್ ಹೇಳಲಿ ಅಂತೇಳಿ ಚಾಮರಾಜನಗರದಲ್ಲಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನ ಗೆಲ್ಲಲಿದೆ ಎನ್ನುವ ಗ್ಯಾರಂಟಿ ಇಲ್ಲ, ದೇಶದಲ್ಲಿ ಬಿಜೆಪಿ ಸ್ಪಷ್ಟ ಬಹುಮತದಿಂದ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ ಇದೇ ವೇಳೆ ಅವರು ಹೇಳಿದರು.
ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಲೋಕಸಭಾ ಸದಸ್ಯರನ್ನ ಮತ್ತೊಬ್ಬರನ್ನ ಮತ್ತೊಬ್ಬರನ್ನ ಮಾತಾಡೋದು ಒಂದು ಭಾಗ ಆದರೆ, ಒಂದು ಹಂತ ಆದರೆ, ಈ ದೇಶದ ರಾಷ್ಟ್ರಪತಿ ಉಪರಾಷ್ಟ್ರದ ಬಗ್ಗೆ ನಾವು ಯಾವ ರೀತಿ ಸಂಬೋಧನೆ ಮಾಡಬೇಕು, ಯಾವ ರೀತಿ ನೋಡ್ಕೋಬೇಕಂತ ಪರಿಜ್ಞಾನ ಕಾಂಗ್ರೆಸ್ ಇರಬೇಕಾಗುತ್ತೆ ಅಂತ ಪದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಮುಖ್ಯಮಂತ್ರಿ ಮಾಡೋ ಅವಕಾಶ ಇದ್ದಾಗಲೂ ಮಾಡಲಿಲ್ಲ, ಅವಕಾಶಗಳಿತ್ತು ಮಾಡಲಿಲ್ಲ. ಅವರೇ ಹೇಳಿರೋದು, ಸನ್ಮಾನ್ಯ ಖರ್ಗೆ ಅವರು ಹೇಳೋದು, ಇನ್ನೂ ಲೋಕಸಭಾ ಸದಸ್ಯ ಎಷ್ಟು ಎಷ್ಟು ಗೆಲ್ತೀವಿ ಅಂತ ಗ್ಯಾರಂಟಿ ಇಲ್ಲ, ಯಾವ ಸಮಯದಲ್ಲಿ ನಾನು ಕ್ಯಾಂಡಿಡೇಟ್ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳಿದ್ದಾರೆ. ಅದ್ರ ಬಗ್ಗೆ ಕಾಂಗ್ರೆಸ್ನವರು ಚರ್ಚೆ ಮಾಡಲಿ.
ಆಗ್ತಾ ಇದ್ದಾರೆ.
ಖಂಡಿತವಾಗ್ಲೂ ಅವರಿಗೆ ನಮ್ಮ ದಲಿತ ಮುಖಂಡರು ನೇರವಾಗಿ ಒಪ್ಕೊಳ್ತೀವಿ. ನಾನು ಹೇಳ್ತಾ ಇಲ್ಲ, ಈ ರಾಜ್ಯದ ಅನೇಕ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷನೇ ಆವತ್ತಿನ ಆ ನಡಾವಳಿ ಬಗ್ಗೆ ಯಾವುದೇ ಮಾಧ್ಯಮ ಅವತ್ತೇನು ನಡೀತು ಮಮತಾ ಅವರು ಘೋಷಣೆ ಮಾಡಿದಾಗ ಹೆಂಗೆ ನಡ್ಕೊಂಡು ಯಾವ್ಯಾವ ನಾಯಕರು ಹೆಂಗೆ ಪ್ರತಿಕ್ರಿಯೆ ಕೊಟ್ಟರು ಇಲ್ವಾ ಅನ್ನೋದನ್ನು.
ಜನವರಿ ಹದಿನೇಳಕ್ಕೆ ಒಳ ಮೀಸಲಾತಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಇದೆ. ಫೆಬ್ರವರಿಯಲ್ಲಿ ಮಾದಿಗ ಪರ ಅಭಿಪ್ರಾಯ ಹೊರಬೀಳುವಂತ ವಿಶ್ವಾಸ ಇದೆ. ಒಳ ಮೀಸಲಾತಿ ಕುರಿತು ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಅವರು ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದಕ್ಷಿಣ ಭಾರತದಲ್ಲಿ ಮಾದಿಗರ ಒಳ ಮೀಸಲಾತಿ ಪರ ಕೇಂದ್ರ ಸರ್ಕಾರವಿದೆ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ವಿಶ್ವಾಸವನ್ನು ಕೂಡ ಇದೇ ವೇಳೆ ವ್ಯಕ್ತಪಡಿಸಿದ್ರು.
ಜನವರಿ ಹದಿನೇಳನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ ಲಾರ್ಜರ್ ಬೆಂಚ್ ಕಾನ್ಸ್ಟಿಟ್ಯೂಟ್ ಆಗಿದೆ, ಆರ್ಗ್ಯುಮೆಂಟ್ ಆಗ್ತದೆ. ಬಹುಶಃ ಫೆಬ್ರವರಿ ಈ ದೇಶದ ದಕ್ಷಿಣ ಭಾರತ ಮಾದಿಗ ಸಮುದಾಯಕ್ಕೆ ನ್ಯಾಯ ಸಿಗುತ್ತೆ ಅಂತ ವಿಶ್ವಾಸ ಇದೆ. ನಮ್ಮ ಸರ್ಕಾರವೂ ಸಹ ಕೇಂದ್ರ ಸರ್ಕಾರ ಪರವಾಗಿದೆ. ಕೋರ್ಟಲ್ಲಿ ಸಹ ಈ ಸಮುದಾಯಕ್ಕೆ ನ್ಯಾಯ ಕೊಡಿಸೋ ದಿಕ್ಕಿನಲ್ಲಿ ಕೆಲವು ಹೆಜ್ಜೆಗಳನ್ನು ಇಟ್ಟಿದ್ದೀವಿ. ಆ ದಿಕ್ಕಿನಲ್ಲಿ ಇವತ್ತು ಇಲ್ಲಿ ಬಂದಿದ್ದೀವಿ. ಮುಕ್ತವಾಗಿ ಚರ್ಚೆ ಭಾಷಣ ಮಾಡೋದಾಗೋದಲ್ಲ, ನಮ್ಮ ಸಮಾಜ ಜೊತೆ ಮುಕ್ತವಾಗಿ ಚರ್ಚೆ ಮಾಡೋಕೆ ಬಂದಿದ್ದೀನಿ. ಸ್ವಾಗತ ಮಾಡಿದ್ದಾರೆ. ಜನವರಿ ಹದಿನೇಳನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ.
ಇದು ಈ ಕ್ಷಣದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.